ಇಲ್ಲೇನಾಯಿತು? ಮಕ್ಕಳೆಲ್ಲ ಏಕೆ ಈಗ ಆತಂಕದಲ್ಲಿದ್ದಾರೆ?
ಸುದತ್ತರೆ, ಯಾರೂ ಹೆದರಬೇಕಾಗಿಲ್ಲ. ಮಕ್ಕಳೆಲ್ಲ ಕ್ಷೇಮವಾಗಿಯೇ ಇದ್ದಾರೆ.
ಕ್ಷೇಮವಾಗಿದ್ದಾರೆ ಸರಿ, ಆದರೆ ಇದೆಲ್ಲ ಏನು? ಇಲ್ಲಿ ಯಾವುದೋ ದೊಡ್ಡ ಯುದ್ಧ ಆದಂತೆ ಕಾಣಿಸುತ್ತಿದೆ. ಕಾಡಿನಿಂದ ಶಬ್ದ ಬರ್ತಿತ್ತು.
ಗುರುಗಳೇ, ಆ ವಿದೂಷಕ ಎಲ್ಲಿ? ಅವನಿಗೇನಾದರೂ ಅಪಾಯವಾಯಿತೆ?
ಅವನು ವಿದೂಷಕನಲ್ಲ, ಮಕ್ಕಳನ್ನು ಕದಿಯಲು ಬಂದವನಂತೆ.
ಏನು ಹೇಳುತ್ತಿರುವೆ ಶಿವ? ಮಾತಿಗೊಂದು ಅರ್ಥ ಬೇಡವೇ? ಅವನೇಕೆ ಮಕ್ಕಳನ್ನು ಕದಿಯುತ್ತಾನೆ? ಯಾರೂ ಹಾಗೆ ಮಾಡುವುದಿಲ್ಲ. ಸುಮ್ಮನೆ ನಿಮ್ಮನ್ನು ಹೆದರಿಸಲು ದೊಡ್ಡವರು ಹೇಳುವ ಸುಳ್ಳು ಅದು ಅಷ್ಟೇ.